ಸರಿಯಾಗಿ ಅದನ್ನ ಕೌಂಟರ್ ಮಾಡ್ತಿಲ್ಲ ಆ ಟೈಮ್ನಲ್ಲಿ ಅದಕ್ಕೆ ಅನ್ನೋ ಥರ ಪ್ರಶ್ನೆ ಇದೆ.
ಈಗ ನಮ್ಮ ಉದ್ದೇಶ ಏನ್ರಿ, ಜನ ನಮಗೆ ಆಶೀರ್ವಾದ ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ? ನೀವು ಅಭಿವೃದ್ಧಿ ಮಾಡಿ, ಜನರಿಗೆ ಒಳ್ಳೇದು ಮಾಡಿ, ಬಡವ್ರಿಗೆ ಅನುಕೂಲ ಮಾಡಿ, ಅಭಿವೃದ್ಧಿ ಕೆಲಸ ಮಾಡಿ ಅಂತ ನಮಗೆ ಕೊಟ್ಟಿದ್ದಾರೆ. ನಾವು ದಿನನಿತ್ಯ ಎದ್ದು ಕೆಲಸ ಮಾಡೋ ಕೆಲಸ ಬಿಟ್ಟು ನಾವು ಇಂಥವಕ್ಕೆಲ್ಲ ಭಾಗಿ ಹಾಕ್ಕೊಂಡು ಈ ಅವ್ರಿಗೇನೋ ಕೆಲಸ ಎಲ್ಲ ಕೂತಿದ್ದಾರೆ, ಇಂಥವೆಲ್ಲ ಸೃಷ್ಟಿ ಮಾಡ್ಕೊಂಡು ಎಲ್ಲ ಕಡೆ ಇದನ್ನೇ ಮಾಡ್ಕೊಂಡು ಬರ್ತಿದ್ದಾರೆ. ನಾವು ಅದೇ ಕೆಲಸ ಮಾಡ್ಕೊಂಡು ನಿಂತ್ಕೋಬೇಕಾ ಅಥವಾ ಅಭಿವೃದ್ಧಿ ಕೆಲಸ ಮಾಡಬೇಕಾ?
ತಡೀಲಿಕ್ಕೆ ನೋಡಿ, ಗಲಾಟೆ ಆಯಿತು ಮದ್ದೂರಿನಲ್ಲಿ, ಅನಾವಶ್ಯಕ ಗಲಾಟೆ ಆಯಿತು. ಲಾಸ್ಟ್ ಇಯರ್ ನಾಗಮಂಗಲ ಆಗಿದೆ. ಈ ಸಲ ಚಲುವರಾಯಸ್ವಾಮಿ ಅವರು ಫುಲ್ ಪೊಲೀಸ್ ಸೆಕ್ಯೂರಿಟಿ ತಗೊಂಡು ಗಲಾಟೆ ಆಗಿ ನೋಡ್ಕೊಂಡಿದ್ದಾರೆ. ಪ್ರತಿನಿತ್ಯ ಇಂಥದ್ದು ಆಗ್ತಿದೆಯಲ್ಲ ಜಿಲ್ಲೆನಲ್ಲಿ, ಅಭಿವೃದ್ಧಿ ವಿಚಾರಕ್ಕಿಂತ ಈ ಥರದ ಮುನ್ನೆಲೆ ಬರ್ತಾ ಇದೆಯಲ್ಲ ಅಂತ.
ಮಂಡ್ಯ ಜಿಲ್ಲೆಯಲ್ಲಿ ಬೇರೆ ಬೇರೆ ಸಮಸ್ಯೆಗಳು ಸಾಕಷ್ಟಿವೆ.
ಸಮಸ್ಯೆಗಳಿದಾವೆ, ರೈತರದು, ನೀರಾವರಿದು, ಈ ಥರದ
ಅದನ್ನೆಲ್ಲ ಬಿಟ್ಬಿಟ್ಟು ಬರೀ ಇದೊಂದು
ಈಗ
ವಿಚಾರಗಳು ಎತ್ಕೊಂಡಿದಾರಲ್ಲ.
ವಿಚಾರ ಮುನ್ನೆಲೆಗೆ ಜಾಸ್ತಿ ಬರ್ತಾ ಇದೆ.
ನೀವು ಇತಿಹಾಸ ತೆಗೆದು ನೋಡಿ, ರೈತರಿಗೋಸ್ಕರ, ನಾಲೆಗಳ ಅಭಿವೃದ್ಧಿಗೋಸ್ಕರ ಹೈಯೆಸ್ಟು ಅನುದಾನ ಬಂದಿದರೆ ಹೆಚ್ಚು ನಮ್ಮ ಜಿಲ್ಲೆಗೆ ಈ ಸರ್ಕಾರದಲ್ಲಿ. ಹಿಂದೆ ನೀವು ತಗೊಳ್ಳಿ, ಇಷ್ಟೆಲ್ಲ ಮಾತಾಡ್ತಾರಲ್ಲ ಇವರೆಲ್ಲ ಸರ್ಕಾರ ನಡೆಸ್ತೋರು, ಏನು ಕೊಟ್ಟವ್ರೆ ರೈತರಿಗೆ? ಸಾವಿರಾರು ಕೋಟಿ ಕೊಟ್ಟಿದ್ದನ್ನು ಇತಿಹಾಸ ಇದೆಯಾ? 1,500 ಕೋಟಿ ನಮ್ಮ ಮದ್ದೂರು ತಾಲೂಕಿಗೆ 2 ವರ್ಷದಲ್ಲಿ ನಮ್ಗೆ ಕೊಟ್ಟಿದ್ದಾರೆ ನಮ್ಮ ಸರ್ಕಾರದಿಂದ. ನಾವು ನಿರಂತರವಾಗಿ ನಮ್ಗೆ ಕೆಲಸ ಏನಂದರೆ ಬೆಳಗ್ಗೆ ಪ್ರತಿನಿತ್ಯ ನಮ್ಮದು ಗುದ್ಲಿ ಪೂಜೆ ಇದ್ದೇ ಇರ್ತದೆ, ಪ್ರತಿಯೊಂದು ಗ್ರಾಮದಲ್ಲಿ ಇರ್ಬೋದು. ನೆನ್ನೆ ನಾನು ಬಂದ ತಕ್ಷಣ ಭಾಳಷ್ಟು ದಿನದಿಂದ ಬೇಡಿಕೆ ಇತ್ತು, ಈ ಮಧ್ಯೆ ಮಾಡೋಕ್ಕಾಗಿಲ್ಲ. ನೆನ್ನೆ ಬಂದ ತಕ್ಷಣ ಗುದ್ಲಿ ಪೂಜೆ ಮಾಡೇ ಬಂದೆ. ಈಗೂ ಈ ಕಾರ್ಯಕ್ರಮ ಮುಗಿಸ್ಕೊಂಡು ಅಲ್ಲೊಂದು 5 ಕೋಟಿಲಿ ರೈತರಿಗೋಸ್ಕರ ನೀರಾವರಿ ನಾಲೆ ಸಂಬಂಧಪಟ್ಟದ್ದೇ ಗುದ್ಲಿ ಪೂಜೆ ಮಾಡೋಕ್ಕೆ ನಾವು ಈಗ ಹೋಗ್ತಾ ಇದ್ದೀವಿ. ನಮ್ಮದು ಅಭಿವೃದ್ಧಿ ಮಾಡೋದೇ ನಮಗೆ ಭಾಳ ಮುಖ್ಯ. ಸೊ ಜನರ ಹಿತ ಕಾಪಾಡೋದು, ರೈತರ ಹಿತ ಕಾಪಾಡೋದು ನಮ್ಮ ಮೂಲ ಉದ್ದೇಶ.
ಸರ್, ಸುಮಲತಾ ಅಂಬರೀಶ್ ಅವರು ಬಿಟ್ಟಿ ಭಾಗ್ಯಗಳಿದ್ದಾಗೆ ಈ ಘಟನೆ ಆಗಿದೆ ಅಂತ ಒಂದು ಮಾತುಗಳನ್ನ ಇಲ್ಲೇ ಆಡಿದ್ದಾರೆ, ಬರ್ತಾ ಇದೆ ಆಗಿದೆ. ಈಗ ಬಿಜೆಪಿ ಇದನ್ನ ರಾಜಕೀಯ ಮತ್ತೆ ಒಂದು ಧರ್ಮಾಧಾರಿತ ರಾಜಕಾರಣವನ್ನ ಹೆಚ್ಚಾಗಿ ಮಾಡ್ತಿದೆ ಅಂತ ನಿಮ್ಗೆ ಅನಿಸ್ತಿದ್ಯಾ?
100ಕ್ಕೆ 100 ಸತ್ಯ. ಯಾಕೆಂದರೆ ಅವ್ರಿಗೆ ಎಲ್ಲೆಲ್ಲೂ ಬೇಸೆ ಇರಲಿಲ್ಲ, ಮಂಡ್ಯದಲ್ಲಿ ಬೇಸೆ ಇರಲಿಲ್ಲ. ಅವರು ಪ್ರಚೋದನೆ ಶುರು ಮಾಡೋದು ಯಾವಾಗಿಂದ ಅಂದರೆ, ಈ JDS ಅವರು ಅವ್ರ ಜೊತೆ ಕೊಯಲೇಷನ್ ಆದಮೇಲೆ ಅವ್ರಿಗೇನಂದ್ರೆ ಒಂದಷ್ಟು ಜನ ಕಾರ್ಯಕರ್ತರು ಅಲ್ಲಿ ನಿಂತ್ಕೋತಾರೆ, ಕಾರ್ಯಕ್ರಮ ಸಭೆಗಳು ಕರೆದಾಗ JDS ಕಾರ್ಯಕರ್ತರು ಜೊತೆಲಿ ನಿಂತ್ಕೋತಾರೆ. ಹಾಗಾಗಿ ಆ ಅಡ್ವಾಂಟೇಜ್ ತಗೊಂಡು ಅವರು JDSನ ಮುಗಿಸ್ತಾ ಇದ್ದಾರೆ. ಜೊತೆ ಜೊತೆಯಾಗಿ ಕೋಮು ಗಲಭೆಯನ್ನು ಕೂಡ ಸೃಷ್ಟಿ ಮಾಡ್ತಾ ಇದ್ದಾರೆ ಇಲ್ಲಿ.
ಸರ್, ನೀವು ಈಗ ತಾಲಿಬಾನ್ ಮಾಡಕ್ ಆಗಲ್ಲ ಅಂತ ಹೇಳ್ತೀರಾ, ನೀವು ತಾಲಿಬಾನ್ ಮಾಡಕ್ ಕೊಟ್ಟಿದ್ದೀರಾ ಅಂತ ಹೇಳ್ತೀರಾ.
ಕಾಂಗ್ರೆಸ್ ಸರ್ಕಾರದ
ಅವರು ಬಿಜೆಪಿ ಅವರು ಹೇಳೋದು ಕಾಂಗ್ರೆಸ್ ಸರ್ಕಾರನೇ ತಾಲಿಬಾನ್ ಸರ್ಕಾರ ಅಂತ.
ನೋಡ್ರಿ, ಈಗ ಬಡವ್ರಿಗೆ ಹಿಂದುಳಿದವ್ರಿಗೆ ಸಹಾಯ ಮಾಡೋದು ತಪ್ಪ ಸರ್ಕಾರದ್ದು. ಇವತ್ತು ಎಷ್ಟು ಈಗ ಬಡವರು ಹೊಟ್ಟೆ ಮೇಲೆ ಹೊಡಿಕೂ ಬಂದಿದ್ದರು, ಬಿಟ್ಟಿ ಬಾಗಿಗಳಿಂದ ಏನೋ ಎಲ್ಲ ಜನ ಕೆಟ್ಟರು ಅಂತ. ಭಾಳಷ್ಟು ಬಡ ಕುಟುಂಬದವರು, 60-70 ವಯಸ್ಸಿನವರು, ಅವ್ರು ದುಡಿಯೋಕ್ಕೆ ಶಕ್ತಿ ಇಲ್ಲ. ಇವತ್ತೇನು ಸರ್ಕಾರ ಫ್ರೀ ಬಸ್ ಕೊಟ್ಟಿದೆ, 2,000 ರೂಪಾಯಿ ಕೊಡ್ತಾಯಿದೆ ಮಹಿಳೆಯರಿಗೆ, ಅಕ್ಕಿ ಕೊಡ್ತಾಯಿದೆ 2 kg, ನಮ್ಮ ಯುವಕರಿಗೆ, ನಿರುದ್ಯೋಗಿ ಯುವಕರಿಗೆ ಅವ್ರಿಗೆ 3,000, ಡಿಪ್ಲೊಮಾದವ್ರಿಗೆ 1,500 ತಿಂಗಳಿಗೆ ಕೊಡ್ತಾ ಇದೆ. ಈ ಸಹಾಯ ಮಾಡೋದು ತಪ್ಪ? ಭಾಳಷ್ಟು ಜನ ಕೆಲಸ ಇಲ್ಲ, ನಿಮ್ಗೆ ಗೊತ್ತು, ಭಾಳ ಜನಸಂಖ್ಯೆ ನಮ್ಮಲ್ಲಿ ಜಾಸ್ತಿ ಇದೆ, ನೌಕರಿಗಳಿಲ್ಲ.
ಓಲೈಕೆ ಆಗ್ತಾ ಇದೆ ಅಂತ ಓಲೈಕೆ ರಾಜಕಾರಣ
ಓಲೈಕೆ ರಾಜಕಾರಣದಿಂದ ಇಂಥ ಘಟನೆಗಳಾಗ್ತದೆ.
ಓಲೈಕೆ ಎಲ್ಲ ನೋಡ್ರಿ, ಈಗ ನಾವು ಯಾವುದೇ ಪಕ್ಷದವ್ರಿಗೆ ಕೊಡ್ತಾ ಇಲ್ಲ, ಯಾವುದೇ ಕೋಮ್ನವ್ರಿಗೆ ಒಂದು ನಿಮಿಷ ಕೇಳಿ, ಯಾವುದೇ ಕೋಮ್ನವ್ರಿಗೆ ಸೀಮಿತವಾಗಿಟ್ಟಿಲ್ಲ ಗ್ಯಾರಂಟಿ ಯೋಜನೆನ.
ಅಲ್ಲ, ಒಂದು
ಗ್ಯಾರಂಟಿ ಹೊರತುಪಡಿಸಿ ಹೇಳ್ತಾ ಇರೋದು ಸರ್, ಅವ್ರು ನೇರವಾಗಿ ಆರೋಪ ಮಾಡ್ತಾರೆ, ಒಂದು ಸಮುದಾಯದ ಓಲೈಕೆ ಮಾಡ್ತಾ ಇದ್ದಾರೆ.
ಗ್ಯಾರಂಟಿ ಅಲ್ಲ ಸರ್, ಅವ್ರು ಮಾತ್ರ ನೇರವಾಗಿ ಆರೋಪ ಮಾಡ್ತಾ ಇರೋದು.
ಆ ನಿಟ್ಟಿನಲ್ಲಿ ಇಂತಹ ಘಟನೆಗಳು ಪದೇ ಪದೇ
ನೋಡ್ರಿ,
ಕೇಸ್ ತಗೊಳ್ತಾರೆ, ಕೇಸ್ ವಾಪಸ್ ತಗೊಳ್ತಾರೆ.
ರಾಜ್ಯದಲ್ಲಿ ಆಗ್ತಾ ಇದೆ.
ಇಂಥ ಗೋಧಿ ಕೇಸ್ ಆದಂತ ಸಂದರ್ಭದಲ್ಲಿ ಕಲ್ತೂರ್ದಂತದ್ರಲ್ಲಿ
ಈಗ ಕೇಸು ಕೋಮು ಗಲಭೆ ಕೇಸ್ನ ಯಾವುದು ವಾಪಸ್ ತಗೊಂಡಿಲ್ಲ.
ಇಲ್ಲ, ಡಿಜೆಹಳ್ಳಿ ಕೆಜೆಹಳ್ಳಿನೇ
ಡಿಜೆಹಳ್ಳಿ ಕೆಜೆಹಳ್ಳಿ ತಗೊಂಡ್ರಲ್ಲ ಸರ್, ನಿಮ್
ಸರ್ ತಗೊಂಡಿದ್ರು ಸರ್.
ಉದಾಹರಣೆಗೆ ನಿಮ್
ಈಗ ಡಿಜೆಹಳ್ಳಿ,
ಸರ್ಕಾರನೇ
ಈಗ
ಸರ್ಕಾರನೇ ಇದೆ.
ತಗೊಂಡಿಲ್ಲ.
ಸ್ಟೇಷನ್ ಗಲಭೆ ಇವೆಲ್ಲ ವಾಪಸ್ ತಗೊಂಡಿದ್ರು ಸರ್.
ಕೇಳಿ, ಸತ್ಯಾಸತ್ಯತೆಯನ್ನು ಉನ್ನತ ಮಟ್ಟದ ಅಧಿಕಾರಿಗಳು ತನಿಖೆ ಮಾಡಿ ವರದಿ ಆಧರಿಸಿ ಸರ್ಕಾರ ಕ್ರಮ ತಗೊಂಡಿದೆ. ಇದರಲ್ಲಿ ಸರ್ಕಾರದವ್ರದ್ದು ಆಸಕ್ತಿ ಇಲ್ಲ. ಇದರಲ್ಲಿ
ಅಂದ್ರೆ ಸರ್ಕಾರನೇ ತಗೊಂಡಿಲ್ಲ ಅಂತಾರೆ,
ಅಲ್ಲ ಸರ್, ಅಲ್ಲ ಸರ್, ಶಾಸಕರ ಮನೆಗೆ ಬೆಂಕಿ
ಸರ್ಕಾರನೇ ತಗೊಳ್ಳೋದು ಅಂತಿಮವಾಗಿ.
ಸರ್ಕಾರನೇ ತಗೊಂಡಿಲ್ಲ.
ಹಾಕ್ತಾರೆ, ಶಾಸಕರ ಮನೆಗೆ ಬೆಂಕಿ, ಎಲ್ಲಾ ಪ್ರಕರಣಗಳಿಗೂ ವಾಪಸ್ ತಗೊಳ್ತಾರೆ.
ಶಾಸಕರ ಮನೆ ಬೆಂಕಿ ಹಾಕ್ದವ್ರಿಗೆ ನಿಮ್ ಕೇಸ್ ವಾಪಸ್
ಇದು ಓಲೈಕೆ ಅಲ್ಲದೆ ಇನ್ನೇನು ಅಂತ.
ಈಗ ನೋಡಿ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗೇ ಆಗುತ್ತದೆ. ತಪ್ಪಿತಸ್ಥರನ್ನ ಯಾರನ್ನು ಬಿಡಲ್ಲ. ಈಗ ಏನಾಗ್ತದೆ, ಒಂದು ಗಲಾಟೆ ಆದಾಗ ನೂರಾರು ಜನ ಮೇಲೆ ಕೇಸಾಗಿರ್ತದೆ, ನೂರಾರು ಜನ ತಪ್ಪು ಮಾಡಿರಲ್ಲ, ಯಾರೋ ಇಬ್ಬರೋ ಮೂರು ಜನ ಅವಿವೇಕಿಗಳು ಕಲ್ಲು ಹೊಡೆದವ್ರು 2-3 ಜನ. ಆದರೆ ಈಗ ಇದನ್ನು ಪ್ರತಿಭಟನೆ ಹೋದಾಗ ಕಲ್ಲು ಹೊಡೆದ್ರು, ಇನ್ನೊಂದು ಮಾಡಿದ್ರು, ಈಗ ಈ ಶಾಂತಿ ಭಂಗ ಮಾಡಿದ್ರು ಅಂತ ನೂರಾರು ಜನ ಮೇಲೆ FIR ಆಗಿರ್ತದೆ. ಅವರೆಲ್ಲ ಅದಕ್ಕೇನು ಪಾಪ ಪಾಲ್ದಾರರಲ್ಲ, ಏನೋ ಆ ಸಂದರ್ಭಕ್ಕೆ ಸೇರ್ಕೊಂಡಿರ್ತಾರೆ, ಅಂಥವ್ರನ್ನ ಬಿಡಬೇಕಾಗಿರ್ತದೆ. ಸರ್ಕಾರ ಅದನ್ನು ಮಾಡಿರ್ತಾರೆ ಕಾನೂನು ಪ್ರಕಾರ.
ಸರ್, ಈಗ ನಿಮ್ ಸರ್ಕಾರ ಈ ಕಲ್ಲು ಹೊಡೆದವ್ರನ್ನ ಬರೀ ಕ್ಷುಲ್ಲಕ ಬಂದಿದ್ದಿಲ್ಲ ಹೇಳ್ತಾರೆ, ಎರಡು ಕಲ್ಲು ಹೊಡೆದವ್ರೆ, ಹಾಗಾಗಿ ಏನಿದಿಲ್ಲ, ಒಬ್ಬೊಬ್ರು ಒಂದೊಂದು ಸಚಿವರು ಒಂದೊಂದ್ ತರ ಸ್ಟೇಟ್ಮೆಂಟ್ ಕೊಡ್ತಾರೆ.
ಸಣ್ಣ ಗಲಾಟೆ ಅಂತ ಹೇಳ್ತಾರೆ.
ಇದೆಲ್ಲ ಒಂದ್ ಕಡೆ ಮತ್ತಷ್ಟು ಪ್ರಚೋದನೆ ಕಾರಣ ಆಗಲ್ಲ ಸರ್.
ಯಾಕೆ ಕ್ರಮನೇ ಆಗ್ಲಿಲ್ಲ ಅಂದ್ರೆ
ಈಗ ಪ್ರಚೋದನೆ ಸರ್ಕಾರದವ್ರು ಮಾಡ್ತಾ ಇಲ್ಲ ಅಂದರೆ ಅವ್ರು ಹೇಳಿದ್ದು, ಈಗ ಬೆಂಕಿ ಹಚ್ಚಿ ದಾಂಧಲೆ ಮಾಡಿ ಇನ್ನೊಂದೇನೋ ಆ ಥರದ ಘಟನೆಗಳು ದೊಡ್ಡ ದೊಡ್ಡ ನಡೆದ್ರೆ ಆ ಥರದ್ದು ನಡೆದಿಲ್ಲ, ಕಲ್ಲು ಹೊಡೆದಿದ್ದಾರೆ ಅನ್ನೋದನ್ನು ಹೇಳಿ ಸ್ಪಷ್ಟಪಡಿಸಿದ್ದಾರೆ ಅಷ್ಟೇ.
ಅಲ್ಲ, ಹಿಂದೂ ಸಮಾಜದ ಮೇಲೆ ಕಲ್ಲು ಹೊಡೆಯೋದೇ ದೊಡ್ಡ ಘಟನೆ
ಸರ್, ಅದನ್ನೇ ಸರ್ ಓಲೈಕೆ ಅಂತ ಹೇಳ್ತಾ
ಸರ್, ಅದನ್ನೇ
ಅಲ್ವಾ ಸರ್?
ಇರೋದು.
ಓಲೈಕೆ ಅಂತ ಇರೋದು.
ದೊಡ್ಡದೇ
ಹಿಂದೂ ಸಮಾಜ ಮೂರ್ತಿ ಇದನ್ನ ನೀವು ದೊಡ್ಡ ಸಣ್ಣ ಘಟನೆ ಅಂತೀರಿ ಸರ್.
ಪ್ರಚೋದನೆ ಅಲ್ಲ, ಓಲೈಕೆ ಮಾಡ್ತಾ ಇದಾರೆ ಕಾಂಗ್ರೆಸ್ನವರು ಅಂತ ಅದನ್ನೇ ಹೇಳ್ತಾ ಇರೋದು ಸರ್.
ಇದು ಹೇಗೆ ಸಮರ್ಥಿಸ್ಕೋತೀರಿ ಸರ್ ಇದನ್ನ?
ನೋಡ್ರಿ, ಸರ್ಕಾರ ಯಾರನ್ನೂ ಓಲೈಕೆ ಮಾಡೋ ಪ್ರಶ್ನೆನೇ ಇಲ್ಲ. ಕಾಂಗ್ರೆಸ್ ಪಕ್ಷ ಇಂದಿರಾ ಗಾಂಧಿಯವ್ರ ಕಾಲದಿಂದ ಎಲ್ಲ ಸಮಾನರು ಅಂತಲೇ ನೋಡ್ಕೊ ಬಂದಿರುವಂಥದ್ದು. ಇವರ ಒಂದು ಇಲ್ಲಿ ಬೀಜ ಹಾಕ್ಲಿಕ್ಕೋಸ್ಕರ ಇವೆಲ್ಲ ಕ್ರಿಯೇಟ್ ಮಾಡ್ತಾವ್ರೆ ಎಲ್ಲ ಕಡೆ ಹೋಗಿ. ಈಗ ಹೋಗಲಿ ಅವರು ಇಂಥ ವಿಚಾರಗಳ ಬಿಟ್ಟು ಇನ್ಯಾವ್ದಕ್ಕಾರ ಹೋರಾಟ ಮಾಡ್ತಾರ? ಅಭಿವೃದ್ಧಿಗೆ ಹೋರಾಟ ಮಾಡ್ತಾರಾ? ಹೋಲಿ, ಇವರೆಲ್ಲ ಭಾಳಷ್ಟು ಶ್ರೀಮಂತರಿದ್ದಾರೆ, ಎಲ್ಲರೂ ಬಂದು ಹಿಂದೂ ಧರ್ಮದವ್ರಿಗೆ ದೇವಸ್ಥಾನ ಕಟ್ಟಲಿಕ್ಕೋ ಇನ್ನೊಂದಕ್ಕೋ ಸಹಾಯ ಮಾಡ್ತಾರ ಅಂತ ಧರ್ಮಸ್ಥಳದವ್ರನ್ನೇ ಅವ್ರು ಸಹಿಸ್ಕೊತಾ ಇಲ್ಲ. ಧರ್ಮಸ್ಥಳ ಇಡೀ ರಾಜ್ಯದಲ್ಲಿ ನಮಗೆ ಹೆಚ್ಚು ಭಕ್ತರನ್ನು ಹೊಂದಿರುವಂಥ ಧರ್ಮಸ್ಥಳ ಕ್ಷೇತ್ರ, ಅದನ್ನು ಇವರು ಸಹಿಸ್ಕೋದೇ ಅವರಲ್ಲೇ ಎರಡು ಗುಂಪಾಗಿದೆ. ಇಷ್ಟೆಲ್ಲ ಘಟನೆ ನಡೀತಾ ಇರೋದು RSS BJP ಅವರಿಂದ ಇದು ನಡೀತಾ ಇರೋದು, ಬೇರೆಯವರಿಂದ ಅಲ್ಲ. ಇದು ಭಾಳಷ್ಟು ಜನರಿಗೆ ಗೊತ್ತಿಲ್ಲ. ಯಾಕೆಂದರೆ ದೊಡ್ಡ ದೊಡ್ಡದಾಗಿ ಬಂದು ಅಲ್ಲಿ ಭಾಷಣ ಮಾಡಿಬಿಟ್ಟು ಹೋಗ್ಬಿಡ್ತಾರೆ, ಪಾಪ ಡೀಪಾಗಿ ಹೋಗಿ ಜನ ತಿಳ್ಕೊಂಡಿರಲ್ಲ ಅದ್ರ ವಿಚಾರನ.
ಸರ್, 22ಕ್ಕೆ ಕೋಮು ಸೌಹಾರ್ದ ಯಾತ್ರೆ ಅಂತ ನಡೆಯುತ್ತಲ್ಲ
ವಿಚಾರವಾಗಿ 29 ಆರೋಪಿಗಳು ಇವೆಲ್ಲವೂ ಕೂಡ ಪ್ರೀ ಪ್ಲಾನ್ ಅನ್ನೋ ಮಾಹಿತಿ ಇದೆ. ಆ ನಿಟ್ಟಿನಲ್ಲಿ ಮಾಹಿತಿ ಪಡ್ಕೊಂಡ್ರೆ ಸರ್ ಅಧಿಕಾರಿಗಳು?
ಈಗ ನಾನು ಮಾಹಿತಿ ಕೇಳಿದ್ದೀನಿ, ಇನ್ನೂ ತನಿಖೆ ನಡೀತಾ ಇದೆ. ನಿನ್ನೆ ಕೂಡ ನಿಮಗೆ ಮಾತಾಡೋಕ್ಕೆ ಮೊದಲೇ SP ಅವರು, ಪೊಲೀಸ್ ಅಧಿಕಾರಿಯವರು ಎಲ್ಲರೂ ಚರ್ಚೆಯನ್ನು ಮಾಡಿದ್ದಾರೆ. ಇದ್ರ ಕೂಲಂಕುಷವಾಗಿ ಇನ್ನೊಂದು 2-3 ದಿವಸದಲ್ಲಿ ತನಿಖೆ ಅಂತಿಮಗೊಂಡ ನಂತರ ಅದರ ಬಗ್ಗೆ ಏನಾಗಿದೆ ಅಂತ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀವಿ.
ಅಲ್ಲ, ಪ್ರೀ ಪ್ಲಾನಿಂಗ್ ಆಗಿರುವಂತದ್ದು ಅಂತ.
ನಿಮ್ಮ ದೃಷ್ಟಿಯಲ್ಲಿ ಈ ಘಟನೆಗೆ ಕಾರಣ ಯಾರು ಸರ್? ಈ ಘಟನೆಗೆ ನಿಜವಾದ ಕಾರಣ ಯಾರು
ಈಗ ಘಟನೆ ಕಾರಣ ಅನ್ನೋದನ್ನು ಅದೇ ಮಾಹಿತಿಯನ್ನು ಸಂಪೂರ್ಣವಾಗಿ ವರದಿಯನ್ನು ಕೊಡ್ತಾರೆ ಇನ್ನೊಂದು 2-3 ದಿವಸದಲ್ಲಿ.
ಸರ್, ನೀವು ಹೇಳ್ತಾ ಇದ್ರಿ 97% ಅಂತ ಸರ್. 97% ಇರೋ ಹಿಂದೂ ಜನಾಂಗದ ಒಂದು ಮೆರವಣಿಗೆ ಹೋಗುತ್ತೆ, 3% ಇರೋರ್ ಅಂದ್ರೆ ಬಿಡಲ್ಲ ಅಂದ್ರೆ ಏನ್ ಅರ್ಥ ಸರ್? ಅವರು ಅದನ್ನೇ ಕೇಳ್ತಾ ಇರೋದು ಸರ್.
ಹೌದು ಸ್ವಾಮಿ, ನಾನು ಹೇಳ್ತಾ ಇರೋದು ನಾವು ಸರಿ ಅಂತಿದ್ದೀವಾ, ಅವ್ರನ್ನ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಬೇಕು, ಕೊಡೋ ಕೆಲಸ ನಾವು ಮಾಡ್ತೀವಿ. ನಾವೇನು ಹೇಳೋದು, ನಾವು ಸಮರ್ಥರಿದ್ದೀವಿ ಇಲ್ಲಿ, ನಮ್ಮ ಜನ ತಾಲೂಕಿನ ಜನ ಸಮರ್ಥರಿದ್ದಾರೆ, ಗಟ್ಟಿಯಾಗಿದ್ದಾರೆ, ಫೇಸ್ ಮಾಡ್ತಾರೆ. ಆದರೆ ಪ್ರಚೋದನೆ ಮಾಡೋದು ತಪ್ಪು. ನಾನು ಹೇಳೋದು ಪ್ರಚೋದನೆ ಮಾಡೋದು ತಪ್ಪು.
ಆ ಘಟನೆ ಆದ್ಮೇಲೆ ಸರ್ ಇನ್ನೊಂದು ಗಣೇಶ ಹೋಗ್ತಾ ಇರ್ತದೆ, ಪೊಲೀಸ್ನವ್ರು ತಡೀತಾರೆ ಸರ್. ಹಾಗಾದ್ರೆ ಮೆರವಣಿಗೆ ರೋಡಲ್ಲಿ ಹೋಗ್ಲೇಬಾರ್ದಾ?
ಹೋಗಬಾರ್ದು ಅಂತ ಎಲ್ಲೂ ಕಾನೂನಿಲ್ಲ. ಪೊಲೀಸರು ಕಾಳಜಿ ಏನಂದರೆ, ಮತ್ತೆ ಈ ಒಂದು ಏನು ಇವಾಗ ಇಷ್ಟೆಲ್ಲ ಇಶ್ಯೂ ಆಗಿದೆ, ಇಶ್ಯೂ ಆಗೋದು ಬೇಡ, ತಣ್ಣಗಾಗುವವರೆಗೆ ಸ್ವಲ್ಪ ಯಾವುದನ್ನೇ ಕಾನೂನು ಚೌಕಟ್ಟಲ್ಲಿ ಕಂಟ್ರೋಲ್ ಮಾಡಬೇಕು ಅನ್ನೋದು ಪೊಲೀಸರ ಉದ್ದೇಶ.
ಅಲ್ಲ, ಆ ಮಾರ್ಗದಲ್ಲೇ ಹೋಗ್ಬೇಡಿ ಅಂತ ಹೇಳಿದ್ದಾರೆ, ತಡೆದಿದ್ದಾರೆ.
ಅವ್ರದ್ದು ಹೋಗಬೇಡಿ ಅಂದರೆ ಇದು ತಾತ್ಕಾಲಿಕವಾಗಿ ಪರ್ಮಿಷನ್ ತೊಗೊಂಡಿಲ್ಲ, ಇಲ್ಲಿ ಹೋಗೋದು ಬೇಡ ಅನ್ನೋದನ್ನು ತಿಳಿಸಿದಾರಂತೆ. ಸೊ ಹಂಗನ್ಬಿಟ್ಟು ಏನು ಹೋಗಬಾರ್ದು ಅಂತಿಲ್ಲ, ಯಾರು ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಯಾವ ಗಣೇಶ ಯಾವ ಬೀದಿಲಾರು ಹೋಗ್ಬೋದು, ಅದಕ್ಕೆ ಯಾವುದೇ ಅಡೆತಡೆ ಇಲ್ಲ. ನಾವೇ ಖುದ್ದಾಗಿ ಸ್ಥಳೀಯವಾಗಿ ಪೊಲೀಸರಿಗೆ ಹೇಳಿ ಎಲ್ಲೂ ಕೂಡ ಗಣೇಶನಿಗೆ ಅಡಚಣೆ ಮಾಡಬಾರ್ದು. ಮ್ಯೂಸಿಕ್ ಹಾಕ್ತಾರೆ, ತಮಟೆ ಹೊಡಿತಾರೆ, ಡೋಲ್ ಹೊಡಿತಾರೆ, ಏನಾರು ಹೊಡೀಲಿ, ಹಬ್ಬ ವರ್ಷಕ್ಕೊಂದ್ಸಲಿ ಬರ್ತದೆ, ಆಚರಣೆಯನ್ನು ಮಾಡಿ ಎಲ್ಲೂ ಗೊಂದಲ ಆಗ್ದಂಗೆ ನೀವು ಕಾಪಾಡಿ ಅನ್ನುವಂಥದ್ದು ನಾವೆಲ್ಲ ಮೌಖಿಕ ನಮ್ಮ ಸರ್ಕಾರದಿಂದನೂ ಅವ್ರ ಅಧಿಕಾರಿಗಳಿಗೆ ಅವ್ರಿಗೆ ಸ್ವತಂತ್ರವಾಗಿ ಬಿಟ್ಕೊಟ್ಟಿದ್ರು, ಅವ್ರ ವ್ಯಾಪ್ತಿಯಲ್ಲಿ ನಿಮ್ಮ ಕ್ರಮ.
ಸರ್? ಈ ಮೆರವಣಿಗೆಗೆ ತೊಂದರೆ ಮಾಡೋದು
ಅಲ್ಲ, ನೀವು ಘಟನಾ ಸ್ಥಳಕ್ಕೆ ಹೋಗಿ ಏನಾದ್ರು ಹೋಗಿದ್ರ ಸರ್ ಅಲ್ಲಿ? ಇದಾದ್ಮೇಲೆ ಅಲ್ಲಿ ಅವ್ರು ಜನಗಳ
ಹೌದು, ಹೋಗಿದ್ದೀನಿ.
ಸ್ಥಳೀಯರು ಮಾತಾಡ್ಸಿದ್ರ ಸರ್?
ಮಾತು ಕೇಳಿದಾರೆ ಸರ್?
ಈಗ ಸ್ಥಳೀಯರಿಗೆ ಏನಂದರೆ ಇದು ಅವ್ರಿಗೆ ಅಷ್ಟೇ ಅಲ್ಲ, ನಮಗೂ ನೋವಿದೆ ಈ ಘಟನೆ ಬಗ್ಗೆ, ಎಲ್ರಿಗೂ ನೋವಿದೆ ಅನ್ನೋದ್ರ ಜೊತೆಗೆ ನಮಗೂ ನೋವಿದೆ. ಇದು ಆಗಬಾರ್ದಿತ್ತು
ಅಲ್ಲ, ಇದು ಆಗ್ಬಾರ್ದಿತ್ತು ಅನ್ನೋದಕ್ಕಿಂತ ಸರ್, ಅಲ್ಲಿ ಪ್ರತಿದಿನನೂ ನಮ್ಗೆ ಬದುಕಕ್ಕೆ ಕಷ್ಟ ಅನ್ನುವಂತ ಪರಿಸ್ಥಿತಿಲಿ ಇದಾರೆ ಅವರು.
ಅಂಥದ್ದೆಲ್ಲ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಅವರು
ಅಲ್ಲ, ದೂರ್ ಕೊಟ್ಟಿದ್ದಾರೆ,
ಹಳೆ ಮೇಲೇನೆ ಹೇಳ್ಕೊಂಡಿದ್ದಾರೆ.
ಸಾಕಷ್ಟು ಎಲ್ರಿಗೂ
ಪ್ರಧಾನಿ ಅವರು ದೂರ್ ಕೊಟ್ಟಿದ್ದಾರೆ, DC ಅವರು ದೂರ್ ಕೊಟ್ಟಿದ್ದಾರೆ, SP ಅವರು ದೂರ್ ಕೊಟ್ಟಿದ್ದಾರೆ.
ಇದು ಅದು ಏನು ಈಗ ಇದು
ಅದು ಮಾಹಿತಿ ಇಲ್ವಾ ಸರ್ ಶಾಸಕರಾಗಿ ನಿಮ್ಗೆ?
ಅದು ಈಗ ಹೊಸದಲ್ಲ, ಅದು ಆಮೇಲೆ ಈ
ಹಳೇದು.
ಸರ್, ಅವರೆಲ್ಲ ಜೀವನ ಮಾಡೋದೇ ಕಷ್ಟ ಅಂತ ಹೇಳ್ತಾ ಇದ್ದಾರೆ ಅಲ್ಲಿ.
ಮುಂಚೆಯಿಂದನೂ.
ಈಗ ಜೀವನ ಮಾಡೋದು ಕಷ್ಟ ಇಲ್ಲ, ಆ ಥರದ್ದು ಏನಿಲ್ಲ ಇಲ್ಲಿ, ಯಾವುದೇ ಗುಂಡಾಗಿರಿ ಇಲ್ಲ, ಯಾವುದೂ ಇಲ್ಲ. ಯಾವುದೋ ವೈಯಕ್ತಿಕವಾಗಿ ಅವ್ರವ್ರ ವಿಚಾರಗಳಲ್ಲಿ ಒಬ್ರಿಬ್ರು ಕುಟುಂಬಗಳಿಗೆ ಏನೇ ವೈಷಮ್ಯ ಇರ್ಬೋದೇನೋ, ಅದನ್ನು ಈ ಸಂದರ್ಭದಲ್ಲಿ ಬೇರೆಯವರು ಪ್ರಚೋದನೆ ಮಾಡಿ ದೂರು ಕೊಡಿಸೋದ್ರ ಮುಖಾಂತರ ಅದನ್ನು ಹೈಲೈಟ್ ಮಾಡ್ತಾರೆ.
ಸರ್, ಒಂದಿಬ್ರು
ಅಲ್ಲ, ಈಗ ದೂರ್ ಕೊಟ್ಟಿಲ್ಲ ಸರ್,
ಸರ್, ಆ ಥರ ಅಲ್ಲ.
ಕುಟುಂಬ ಆಗಿದ್ರೆ ಓಕೆ ಸರ್,
9 ತಿಂಗಳ ಹಿಂದೆ ಜನವರಿಯಲ್ಲಿ ದೂರ್ ಕೊಟ್ಟಿರುವಂತದ್ದು. ಶವಗಳು ತಕೋಂಗಿಲ್ಲ ಮಸೀದಿ ಮುಂದೆ, ಅಲ್ಲಿ ತಮಟೆ ಬಾರ್ಸಂಗಿಲ್ಲ,
ತಮಟೆ ಬಾರ್ಸಂಗಿಲ್ಲ.
ಈಗ ಅದು ಒಂದಿಬ್ಬರಲ್ಲಿ ನಡೀತಾ ಇದೆ ಅನ್ನೋದು ಮಾಹಿತಿ
ಯಾರು ಕೂಡ ಉತ್ಸವ ಮೂರ್ತಿಗಳು ಹೋಗಂಗಿಲ್ಲ ಅಂತ.
ಅಲ್ಲ, ಒಂದಿಬ್ಬರದಲ್ಲ ಸರ್, ಅದು
ಸಿಕ್ಕಿದೆ.
ಇಬ್ರದಲ್ಲ ಸರ್, ಇಡೀ ಬಡಾವಣೆದು ಸೈನ್ ಹಾಕಿದ್ದಾರೆ, ಇಡೀ ಬಡಾವಣೆ ನಿವಾಸಿಗಳು.
ಇಡೀ ಬಡಾವಣೆಯವರೇ ಮಾತಾಡ್ತಾ ಇರುವಂತದ್ದು.
ಈಗ ಇಲ್ಲ ಇಲ್ಲ, ಬಡಾವಣೆಯಲ್ಲಿ ನಾವು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೀನಿ ಅಂತ ಇಲ್ಲಿ ಗೂಂಡಾಗಿರಿ ಸಂಸ್ಕೃತಿ ಇಲ್ಲ ಮದ್ದೂರಲ್ಲಿ.
ನೀವು ಅದ್ ನೋಡಿಲ್ಲ ಅನ್ಸುತ್ತೆ ದೂರನ್ನ. ಅಲ್ಲ, ನಿಮ್ ಗಮನಕ್ಕಿಲ್ವಾ ಅಥವಾ ಸ್ಥಳೀಯರು ಕೇಳಿದ್ರೆ ಸರ್?
ಇಲ್ಲ ಇಲ್ಲ, ಮಹಿಳೆಯರು ಸರ್, ಯಾರೋ ಬಂದು ಹೇಳೋದು, ಹೊರಗಡೆಯಿಂದ ಬಂದು ಹೇಳ್ದವ್ರಲ್ಲ, ಅಲ್ಲಿ ಸ್ಥಳೀಯ ಮಹಿಳೆಯರುಗಳೇ ಮಾತಾಡ್ತಾ ಇರೋಂಥದ್ದು.
ವಿಚಾರಿಸಿದ್ರೆ ಹೇಳ್ತಾ ಇರೋದು ಸರ್, ದೂರ್ ಕೊಟ್ಟಿದ್ದಾರೆ ಮಹಿಳೆಯರು, ದೂರ 100ಕ್ಕೂ ಹೆಚ್ಚು ಜನ ಸಹಿ ಹಾಕಿದ್ದಾರೆ.
ಆ ಮಸೀದಿ ಅಕ್ಕಪಕ್ಕ ಇರೋರೇ ಮಾತಾಡ್ತಾ ಇದಾರೆ ಸರ್.
ಈಗ ಹೌದು, ಮಸೀದಿ ಅಕ್ಕಪಕ್ಕ ಏನಂದರೆ ಈ ಗಣೇಶನ ವಿಚಾರದಲ್ಲೇ ಏನೋ ಅವ್ರಿಗವ್ರಿಗೆ ಏನೋ ವೈಷಮ್ಯ ಇರ್ಬೋದು.
ಸರ್, ಇದೆಲ್ಲ ಸರ್
ಅಲ್ಲಲ್ಲ ಸರ್,
ಅದನ್ನು
ಇಲ್ಲ,
ಮಸೀದಿ
ಗಣೇಶ ಈಗ ಇವಾಗ
ಗಣೇಶನ ವಿಚಾರನೇ
ಆವರಣ
ಆಗಿರೋದಲ್ಲ ಸರ್,
ಸರ್,
ಟೈಮಲ್ಲಿ SP ಅವರು ನಿನ್ನೆ
9 ತಿಂಗಳಿಂದ ದೂರಾಗಿದೆ, ದೂರ್ ಕೊಟ್ಟಿದ್ದಾರೆ 9 ತಿಂಗಳಿಂದ, 9 ತಿಂಗಳ ಹಿಂದೆ
ಹಿಂದೆನೆ ದೂರ್ ಕೊಟ್ಟಿದ್ದಾರೆ ಸರ್ ಅಂತ.
ಅಂದ್ರೆ ಶವ
ಅಕ್ರಮವಾಗಿ ಮಸೀದಿ ಕಟ್ಟಿದ್ದಾರೆ
ಸರ್
ಯಾರು ಬಂದ್ರೆ
ಆರೋಪ ಕೂಡ ಇದೆ.
ಶವಗಳು ತಗೊಂಡು ಹೋಗೋಕ್ಕೆ ಅಲ್ಲಿ ಅವಕಾಶ ಇಲ್ಲ.
ತಮಟೆ ಹೊಡೆಯಂಗಿಲ್ಲ. ಮತ್ತೆ
ಮತ್ತೆ ಅಲ್ಲಿ ಹಾದಿಯಲ್ಲಿ
ಹಬ್ಬ ಮಾಡೋದು.
ಮಹಿಳೆಯರು ನಡ್ಕೊಂಡು ಹೋದ್ರೆ
ರಸ್ತೆನಲ್ಲೇ ಬೈಕ್ಗಳು ಅವೆಲ್ಲ ನಿಲ್ಲಿಸ್ತಾರೆ. ಅಲ್ಲಿಗೆ ಹೋಗಕ್ಕೆ ಹೋದ್ರೆ ಏನಾದ್ರು ಟಚ್ ಆಯಿತು ಅಂದರೆ ಗಲಾಟೆ ಮಾಡ್ತಾರೆ, ಗೂಂಡಾಗಿರಿ ಮಾಡ್ತಾರೆ ಅನ್ನೋದೆಲ್ಲ ಕಂಪ್ಲೇಂಟ್ ಮಾಡಿದ್ದಾರೆ. SPಗೂ ಕಂಪ್ಲೇಂಟ್ ಮಾಡಿದ್ದಾರೆ.
ಈಗ ಅದು ಭಾಳಷ್ಟು ಕಂಜೆಸ್ಟೆಡ್ ಪ್ಲೇಸು, ರಾಮ್ ರಹೀಮ್ ನಗರ ಭಾಳಷ್ಟು ಚಿಕ್ಕದಾದ ಜಾಗ. ಅವ್ರಿಗೆ ಬಾತ್ರೂಮ್ಗಳಿಲ್ಲ. ಬಾತ್ರೂಮ್ಗಳೆಲ್ಲ ಏನು ಮಾಡಿದ್ದಾರೆ, ಡ್ರೈನ್ ಮೇಲೆ ಬಾತ್ರೂಮ್ಗಳು ಕಟ್ಟಿದ್ದಾರೆ. ನಾವು ರಸ್ತೆಗಳು ಮಾಡಬೇಕಾದ್ರೆ ನಾವು ತೆರವುಗೊಳಿಸಿದ್ದೀವಿ ಭಾಳಷ್ಟನ್ನು. ಇತ್ತೀಚೆಗಷ್ಟೇ ನಮ್ಮ ಪುರಸಭಾಧ್ಯಕ್ಷರು ಇಲ್ಲೇ ಇದ್ದಾರೆ, ಅವರೇ ನಿಂತು ಅಲ್ಲೆಲ್ಲ ತೆರವುಗೊಳಿಸಿ ನಾವು ರೋಡನ್ನು ಹೊಸದಾಗಿ ಪ್ರಾರಂಭ ಮಾಡಿದ್ದೀವಿ. ಏನಾಗಿದೆ, ಹಿಂದೆ SM ಕೃಷ್ಣವ್ರ ಕಾಲದಲ್ಲಿ ಅದನ್ನು ರಾಮ್ ರಹೀಮ್ ನಗರ ಅಂತ ಮಾಡಿ ಒಂದಷ್ಟು ಅಲ್ಪಸಂಖ್ಯಾತರಿಗೆ, ಒಂದಷ್ಟು ಪರಿಶಿಷ್ಟ ವರ್ಗದವ್ರಿಗೆ, ಒಂದಷ್ಟು ಒಂದು 250 ಜನರಿಗೇನೋ ಅಲ್ಲಿ ನಿವೇಶನವನ್ನು ಕೊಟ್ಟಿದ್ದರು. ಆದರೆ ಭಾಳಷ್ಟು ಚಿಕ್ಕದಾದ ರಸ್ತೆ, ಒಂದು ಕಾರ್ ಪಾಸ್ ಆಗೋದು
ಬೆಂಕಿ ಬಿದ್ದೋದಾಗ ಕೊಟ್ಟಿದ್ದದು ಅಲ್ಲಿ ರಾಮನಗರ ನಗರದಲ್ಲಿ ಬೆಂಕಿ ಬಿದ್ದಾಗಿತ್ತು.
ಸರ್,
ಅದೇ ಆ ಟೈಮಲ್ಲಿ ಕೊಟ್ಟಿದ್ದು.
ಎಸ್.ಎಂ. ಕೃಷ್ಣರ್ ಇದ್ದಾಗ ಕೊಟ್ಟಿದ್ದು ಅದನ್ನ.
ಸರ್ ಈಗ ಈ ಕಂಪ್ಲೇಂಟ್ ಇದೆಯಲ್ಲ ಸರ್, ನೀವು ಹೋಗಿ ಪರಿಶೀಲನೆ ಮಾಡೋದು ಏನಾರು ಅಲ್ಲಿರೋ ಸಮಸ್ಯೆನ ತಿಳ್ಕೊಂಡು ಪರಿಹಾರ ಮಾಡೋ ಕೆಲಸ ಆಗುತ್ತಾ ಅಂತ ಸರ್? ಈ ತರ ಕಂಪ್ಲೇಂಟ್ ಇದೆಯಲ್ಲ ಸರ್.
ಈಗ ನಾವು ಈ ಕಂಪ್ಲೇಂಟ್ ಬಗ್ಗೆ SP ಅವ್ರ ಹತ್ರ ಎಲ್ಲ ಮಾತಾಡಿದ್ದೀವಿ. ಇನ್ನೊಂದು 3-4 ದಿವಸ ಇವೆಲ್ಲ ತನಿಖೆ ಮುಗಿದ ಮೇಲೆ ಆ ಶಾಶ್ವತವಾಗಿ ಅಲ್ಲಿ ಯಾವುದೇ ಸಮಸ್ಯೆ ಬರ್ದಂಗೆ, ಯಾವುದೇ ಶವ ಸಾಗ್ಸೋಕ್ಕಾಗಲಿ, ದೇವ್ರ ಮೆರವಣಿಗೆ ಆಗಲಿ, ಗಣೇಶನ ಮೆರವಣಿಗೆ ಆಗಲಿ, ಯಾವುದೇ ಹೋಗೋಕ್ಕೂ ಯಾರ್ದೂ ಅಡಚಣೆ ಮುಂದೆ ಇರಲ್ಲ. ಅದರ ಬಗ್ಗೆ ಶಿಸ್ತಾಗಿ ಶಿಸ್ತು ಕಾಪಾಡೋ ನಿಟ್ಟಿನಲ್ಲಿ ಅಲ್ಲೊಂದು ಪೊಲೀಸ್ ಚೌಕಿನ ನಿರ್ಮಾಣ ಮಾಡೋದ್ರ ಜೊತೆಗೆ ನಾವು ಯಾವುದೇ ಮುಂದೆ ಈ ಥರದ್ದು ಅಲ್ಲಲ್ಲೇ ಸಣ್ಣ ಪುಟ್ಟ ವೈಷಮ್ಯ ಬೆಳೆಯದೇ ಇರೋ ರೀತಿಲಿ ನಾವು ಕ್ರಮವನ್ನು ತಗೊಳ್ತೀವಿ.
ಸರ್, 22ನೇ ತಾರೀಕು ಸರ್.
ಸರ್, ಈಗ ಬಿಜೆಪಿ ಜೊತೆ JDS ಕೈ ಜೋಡಿಸಿದ ನಂತರ ಈಗ ಕೆರಗೋಡ್ ಘಟನೆ ಆಯಿತು, ನಾಗಮಂಗಲದ ಘಟನೆ ಆಯಿತು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.